ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserial ಅಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ದೊಡ್ಡಪ್ಪನ ಮೈ ಮೇಲೆ ಸಾರವ್ವ ಬಂದಿರ್ತಾಳೆ. ಅಂದ್ರೆ ಬೇಕು ಬೇಕು ಅಂತ ನಾಟಕ ಮಾಡೋಕೆ ಶುರು ಮಾಡಿರ್ತಾನೆ ದೊಡ್ಡಪ್ಪ. ಝಾನ್ಸಿನ ಹೇಗಾದ್ರೂ ಮಾಡಿ ಆಚೆ ಹಾಕ್ಬೇಕು ಅನ್ಕೊಂಡು ಸಾರವ್ವ ಬಂದಿರೋ ತರ ಆಕ್ಟ್ ಮಾಡಿ ಝಾನ್ಸಿನ ಹೊಡಿತಾ ಇರ್ತಾನೆ. ಆಗ ಝಾನ್ಸಿಗೆ ತುಂಬಾನೇ ಭಯ ಆಗಿ, ಅಯ್ಯೋ ಮಾವ ಹೊಡಿಬೇಡಿ ಹೊಡಿಬೇಡಿ ಅಂತ ಪಾಪ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾಳೆ ಝಾನ್ಸಿ. ಅದೇ ಟೈಮಿಗೆ ಝಾನ್ಸಿ ಮೈ ಮೇಲೆ ನೀರವ್ವ ಅನ್ನೋ ದೇವರು ಬಂದ್ಬಿಡುತ್ತೆ. ಆಗ ನೀರವ್ವ ಬಂದ್ಬಿಟ್ಟು, ಏನೇ ಸಾರವ್ವ, ಎಲ್ಲ ಮನೆನೂ ಹಾಳು ಮಾಡ್ತಾ ಇದೀಯಾ, ಚೆನ್ನಾಗಿರೋ ಸಂಸಾರನ ಒಡೆದು ಗಂಡ ಹೆಂಡತಿನ ಬೇರೆ ಬೇರೆ ಮಾಡ್ತಾ ಇದೀಯಾ, ಇನ್ನು ಎಷ್ಟು ಸಂಸಾರನ ಹಾಳು ಮಾಡ್ಬೇಕು ಅನ್ಕೊಂಡಿದೀಯಾ ಅಂತ ಅನ್ಕೊಂಡು ಸಾರವ್ವ ಬಂದಿರೋ ದೊಡ್ಡಪ್ಪನ್ನ ಓಡಾಡಿಸ್ಕೊಂಡು ಹೊಡಿತಾ ಇರ್ತಾಳೆ. ಆಗ ದೊಡ್ಡಪ್ಪ, ಅಯ್ಯೋ ಝಾನ್ಸಿ ಬಿಡಮ್ಮ ಬಿಡಮ್ಮ, ನಾನಮ್ಮ ಬಿಡಮ್ಮ ಅಂತ ಹೇಳಿದ್ರು. ಝಾನ್ಸಿ ಸ್ವಲ್ಪನೂ ಕೇಳಿಸ್ಕೋದೆ ಬೇವಿನ ಸೊಪ್ಪು ತಗೊಂಡು ಸಿಕ್ಕಾಪಟ್ಟೆ ಹೊಡಿತಾ ಇರ್ತಾಳೆ ದೊಡ್ಡಪ್ಪನ. ಆಗ ಎಲ್ರು ತುಂಬಾನೇ ಭಯದಿಂದ ಏನಾಗ್ತಾ ಇದೆ ಅಂತ ಗೊತ್ತೇ ಆಗದೆ ಸುಮ್ನೆ ನೋಡ್ತಾ ನಿಂತ್ಕೊಂಡ್ಬಿಡ್ತಾರೆ. ಆಗ ಅಜ್ಜಿ, ಏನಮ್ಮ ನೀನು ನೀರಮ್ಮನಾ, ನೀನ್ ಯಾಕಮ್ಮ ಬಂದಿದೀಯಾ ಅಂತ ಕೇಳಿದ್ರೆ, ನಾನು ಈ ಸಾರವನ್ನ ಅಕ್ಕ ನೀರವ್ವ, ಈ ಸಾರವ್ವ ಪ್ರತಿ ಮನೆ ಮನೆಗೂ ಹೋಗಿ ಸಂಸಾರನ ಹಾಳು ಮಾಡ್ತಾ ಇದ್ದಾಳೆ, ಇವಳ ದೃಷ್ಟಿ ಆ ಸಂಸಾರದ ಮೇಲೆ ಬಿದ್ದು ಎಲ್ರ ಮನ್ಸು ಕೆಡ್ತಾ ಇದೆ, ಅದಕ್ಕೆ ಇವಳು ಹೋಗಿರೋ ಮನೆಗೆ ಹೋಗಿ ಇವಳಿಗೆ ಬುದ್ಧಿ ಕಲಿಸಿ ಎಲ್ರನ್ನೂ ಒಂದ್ ಮಾಡ್ತೀನಿ. ಅದರಲ್ಲೂ ಈ ಮನೇಲಿ ಒಬ್ಬ ಒಳ್ಳೆ ಹೆಣ್ಮಗಳು ಇದ್ದಾಳೆ, ಆ ಹೆಣ್ಮಗಳಿಗೆ ಮೋಸ ಮಾಡ್ಬೇಕು ಅಂತ ಈ ಸಾರವ್ವ ಬಂದಿದ್ದಾಳೆ, ಅದನ್ನ ಆಗೋಕೆ ನಾನ್ ಬಿಡಲ್ಲ ಅಂತ ಇನ್ನೂ ಬೆನ್ನತ್ಕೊಂಡು ದೊಡ್ಡಪ್ಪನ್ನ ಹೊಡಿಯೋಕ್ ಶುರು ಮಾಡ್ತಾಳೆ. ಆಗ ಝಾನ್ಸಿ ಪಲ್ಲವಿ ಕಡೆ ತಿರುಗಿ, ನಿನ್ನನ್ನು ನಾನ್ ಬಿಡಲ್ಲ ಅಂತ ಪಲ್ಲವಿನೂ ಹೊಡಿಯೋಕ್ ಶುರು ಮಾಡ್ತಾಳೆ. ಆಗ ಪಲ್ಲವಿ ಕೈ ಮುಗಿತಾ, ಅಯ್ಯೋ ನೀರವ್ವ, ನಂದೇನಾದ್ರು ತಪ್ಪಾದ್ರೆ ಕ್ಷಮಿಸ್ಬಿಡವ್ವ, ದಯವಿಟ್ಟು ಇಲ್ಲಿಂದ ಹೊರಟೋಗ್ಬಿಡವ್ವ ಅಂತ ಪಲ್ಲವಿ ಕೇಳ್ತಾಳೆ. ಆಗ ಅಜ್ಜಿ, ನೀರವ್ವ ದಯವಿಟ್ಟು ನಿನ್ ಕೈ ಮುಗಿತೀನಿ, ಇಲ್ಲಿಂದ ಹೊರಟೋಗ್ಬಿಡವ್ವ, ನಮ್ ತಪ್ಪನ್ನ ನಾವು ತಿದ್ಕೋತೀವಿ ಅಂತ ಹೇಳ್ತಾ ಇರುವಾಗ, ಇಲ್ಲ ಅಟ್ ಸಲೀಸಾಗಿ ನಾನು ಇಲ್ಲಿಂದ ಹೋಗಲ್ಲ, ಈ ಸಾರವಂಗೆ ಪಾಠ ಕಲ್ಸದೆ ಈ ಮನೆಯಿಂದ ಆಚೆ ಹೋಗಲ್ಲ ಅಂತ ಮತ್ತೆ ದೊಡ್ಡಪ್ಪನಿಗೆ ಹೊಡೆಯೋಕ್ ಶುರು ಮಾಡ್ತಾಳೆ. ಆಗ ದೊಡ್ಡಪ್ಪ, ಅಯ್ಯೋ ಅಯ್ಯೋ ನಾನು ಸಾರವ ಅಲ್ಲ, ನಾನು ಗಣಪ, ಸಾರವ್ವ ಅವಾಗ್ಲೇ ಹೊರಟೋದ್ಲು, ನಾನು ಗಣಪ ಅಂತ ಹೇಳ್ತಾ ಇರುವಾಗ, ಏನು ಗಣಪನ, ಹಾಗಾದ್ರೆ ಸಾರವ್ವ ಹೊರಟೋದ್ಲಾ ಅಂತ ಹೇಳಿ ಝಾನ್ಸಿ ಕೆಳಗಡೆ ಬಿದ್ದೋಗ್ಬಿಡ್ತಾಳೆ. ಝಾನ್ಸಿ ಮೈ ಮೇಲಿರೋ ನೀರವ್ವ ಆಚೆ ಹೋಗ್ಬಿಡ್ತಾಳೆ. ಪಾಪ ಝಾನ್ಸಿ ಕಣ್ಣು ಮುಚ್ಕೊಂಡು ಕೆಳಗಡೆ ಬಿದ್ದು ಏನು ಮಾತಾಡದೆ ಸುಮ್ನೆ ಮಲ್ಕೊಂಡ್ಬಿಡ್ತಾಳೆ. ಆಗ ಸಂಗೀತ, ಅತ್ಗೆ ಅತ್ಗೆ ಎದ್ದೇಳಿ, ಅತ್ಗೆ ದಯವಿಟ್ಟು ಎದ್ದು ಎದ್ದೇಳಿ, ಏನಾಯ್ತು ನಿಮ್ಗೆ ಅಂತ ಕೇಳ್ತಾ ಇರುವಾಗ ಯಾವುದೇ ಉತ್ತರ ಕೊಡದೆ ಮೂರ್ಛೆ ತಪ್ಪಿ ಬಿದ್ದ್ಬಿಡ್ತಾಳೆ ಝಾನ್ಸಿ. ಈ ಕಡೆ ಮನೆಯವ್ರು ಎಲ್ರಿಗೂ ಶಾಕ್ ಆಗ್ಬಿಡುತ್ತೆ, ಏನಪ್ಪಾ ಇದು, ಇದೇನೋ ಆಗಕ್ ಮಾಡಕ್ ಹೋಗಿ ಏನೋ ಆಗ್ಬಿಡ್ತಲ್ಲ ಅಂತ ಎಲ್ರು ಯೋಚನೆ ಮಾಡಕ್ ಶುರು ಮಾಡ್ತಾರೆ. ಈ ಕಡೆ ತುಳಸಿ ತುಂಬಾನೇ ಯೋಚನೆ ಮಾಡ್ತಾ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾಳೆ. ಆಗ ಪ್ರಣವ್, ಮಾಮ್ ನಾವೇನೋ ಮಾಡಕ್ ಹೋದ್ರೆ ಏನೋ ಆಯ್ತಲ್ಲ ಮಾಮ್, ಎಲ್ಲ ಉಲ್ಟಾನೇ ಹೊಡಿತಾ ಇದೆ, ಹಾಗಾದ್ರೆ ಇನ್ ಮುಂದೆ ನಮ್ ಕೈಲಿ ಏನು ಮಾಡಕ್ ಆಗಲ್ಲ ಅನ್ಸುತ್ತೆ ಅಂತ ಹೇಳಿದಾಗ ಅದ್ಯಾಕೆ ಆಗಲ್ಲ ಪ್ರಣವ್, ನಾವು ಯಾವತ್ತೂ ಸೋಲ್ಬಾರ್ದು, ನಾವು ಸೋತಿದೀವಿ ಅಂತ ಸುಮ್ನೆ ಕೂಡ್ಲೂಬಾರ್ದು. ಹೇಗಿದ್ರು ಆ ಝಾನ್ಸಿ ಮನೆಯವರು ಆಕೆನ ಆಚೆ ಹಾಕ್ಬೇಕು ಅಂತ ಕಾಯ್ತಾ ಇದ್ದಾರಲ್ಲ, ಅವರಲ್ಲೇ ಯಾರಾದ್ರೂ ಒಬ್ಬರನ್ನ ನಾನು ಸೆಲೆಕ್ಟ್ ಮಾಡ್ಕೊಂಡು ಅವ್ರ ಜೊತೆ ಕೈ ಜೋಡಿಸ್ತೀನಿ, ಆಮೇಲೆ ನನ್ನ ಪ್ಲಾನು ಆರಾಮಾಗಿ ವರ್ಕೌಟ್ ಆಗುತ್ತೆ, ಅಂದ್ರೆ ಅವ್ರ ಹೆಲ್ಪ್ ತಗೊಳ್ಳೋದು ಅಷ್ಟೇ ಅಂತ ಹೇಳ್ತಾ ಇರುವಾಗ ನಾಗಾರ್ಜುನ್, ಅವರಿಂದಾನೇ ಅವಳನ್ನ ಆಚೆ ಹಾಕೋಕ್ ಆಗ್ತಿಲ್ಲ ಅಂದ್ಮೇಲೆ ಅವ್ರ ಜೊತೆ ಸೇರಿದ್ರೆ ಎಲ್ಲ ಸರಿ ಹೋಗ್ಬಿಡುತ್ತಾ ಅಂತ ನಾಗಾರ್ಜುನ್ ಕೇಳ್ತಾನೆ. ಆಗ ತುಳಸಿ, ಯಾಕಾಗಲ್ಲ, ನೋಡ್ತಾ ಇರು ಹೇಗೆ ಆ ಝಾನ್ಸಿನ ಆ ಮನೆಯಿಂದ ಆಚೆ ಹಾಕ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ಝಾನ್ಸಿ ತುಂಬಾನೇ ಟೈರ್ಡ್ ಆಗಿ ರೂಮಲ್ಲಿ ಹೋಗಿ ಮಲಗಿರ್ತಾಳೆ. ಪಾಪ ಝಾನ್ಸಿಗೆ ತಾನು ಹೇಗ್ ಬಂದೆ ಅಂತ ಗೊತ್ತೇ ಇರೋದಿಲ್ಲ. ರಾಘು ಮತ್ತು ತರುಣ್ ಆಕೆ ಹತ್ರನೇ ನಿಂತ್ಕೊಂಡಿರ್ತಾರೆ. ಆಗ ಸಂಗೀತ ಕೂಡ ಅವಳ ಹತ್ರನೇ ಇರ್ತಾಳೆ. ಸಂಗೀತಂಗೆ ತುಂಬಾನೇ ಭಯ ಆಗ್ತಿರುತ್ತೆ. ಅಯ್ಯೋ ಇದೇನಿದು, ಅತ್ಗೆ ಈ ತರ ನಡ್ಕೊಂಡ್ರಲ್ಲ ಅಂತ ಭಯ ಆಗ್ತಾ ಇರುವಾಗ ಝಾನ್ಸಿ ಮೇಲೆ ಎದ್ದೇಳ್ತಾಳೆ. ಏನಾಯ್ತು ನನಗೆ? ಅಲ್ಲ ನಾನು ಹಾಲಲ್ಲಿದ್ದೆ, ಅದೇಗೆ ಇಲ್ಲಿಗೆ ಬಂದೆ? ರಾಘು ಏನಾದ್ರೂ ಆಯ್ತಾ ಅಂತ ರಾಘುನ್ ಕೇಳ್ತಾಳೆ. ಆಗ ರಾಘು, ಏನ್ ಮೇಡಮ್ ನಿಮ್ಗೆ ಏನ್ ನೆನಪಿಲ್ವಾ ಹಾಗಿದ್ರೆ ಅಂತ ಕೇಳ್ತಾನೆ. ಇಲ್ಲ ರಾಘು, ನನ್ಗೇನು ನೆನಪಿಲ್ಲ. ಯಾಕ್ ರಾಘು, ಏನಾದ್ರೂ ತೊಂದ್ರೆ ಆಯ್ತಾ, ನಾನೇನಾದ್ರೂ ಮಾಡದ್ನಾ ಅಂತ ಝಾನ್ಸಿ ಕೇಳ್ತಾಳೆ. ಆಗ ರಾಘು, ಏನಿಲ್ಲ ಮೇಡಮ್, ಏನೂ ಆಗಿಲ್ಲ, ನೀವು ಸ್ವಲ್ಪ ರೆಸ್ಟ್ ಮಾಡಿ ಅಂತ ಹೊರಗಡೆ ಹೋಗ್ತಾನೆ. ಆಗ ಸಂಗೀತನ್ಗೆ ತುಂಬಾನೇ ಭಯ ಆಗುತ್ತೆ. ಅಯ್ಯೋ ಇದೇನಿದು, ನನ್ನ ಅತ್ತಿಗೆ ಹತ್ರ ಬಿಟ್ಟು ಹೋಗ್ಬಿಟ್ರು, ಅತ್ತಿಗೆಗೆ ಮತ್ತೆ ನೀರವ ಬಂದು ನನ್ನ ಹೊಡೆದ್ಬಿಟ್ರೆ ಅಂತ ಯೋಚನೆ ಮಾಡಕ್ ಶುರು ಮಾಡ್ತಾಳೆ. ಆಗ ಸಂಗೀತ ಭಯದಲ್ಲಿ ಅತ್ತಿಗೆ ಮುಖನೇ ನೋಡ್ತಾ ಇರ್ತಾಳೆ. ಆಗ ಝಾನ್ಸಿ, ಯಾಕ್ ಸಂಗೀತ ನನ್ನ ಹಾಗ್ ನೋಡ್ತಾ ಇದೀಯಾ, ಯಾಕ್ ಭಯದಲ್ಲಿ ನೋಡ್ತಾ ಇದೀಯಾ ಅಂತ ಕೇಳಿದಾಗ, ಇದು ಮಾತಾಡ್ತಾ ಇರೋದು ಅತ್ತಿಗೆನಾ ಇಲ್ಲ ನೀರವನ್ನ ಅಂತ ಸಂಗೀತ ಕೇಳ್ತಾಳೆ. ಆಗ ಝಾನ್ಸಿ, ನೀರವನ, ಯಾರ್ ನೀರವ ಅಂತ ಕೇಳ್ತಾಳೆ. ಹಾಗಿದ್ರೆ ಅತ್ತಿಗೆ ನಿಮ್ಗೆ ನೀರವ ಯಾರು ಅಂತ ಗೊತ್ತೇ ಇಲ್ವಾ ಅಂತ ಸಂಗೀತ ಕೇಳಿದಾಗ, ಇದೇನ್ ಸಂಗೀತ ಈ ತರ ಕೇಳ್ತಾ ಇದೀಯಾ, ಸ್ಟೋರಿನೂ ನಾನೇ ಬರ್ದು ಆಕ್ಟು ನಾನೇ ಮಾಡಿ ಪಾತ್ರನ ನಾನೇ ಕ್ರಿಯೇಟ್ ಮಾಡಿದೀನಿ ಅಂದ್ಮೇಲೆ ನನ್ಗೆ ಯಾರ ಅಂತ ಗೊತ್ತಿಲ್ವಾ ನೀರವ ಅಂದ್ರೆ ಅಂತ ಹೇಳ್ತಾಳೆ. ಏನ್ ಅತ್ತಿಗೆ ಹೇಳ್ತಾ ಇದ್ದೀರಾ ಅದ ಸಂಗೀತ ಕೇಳಿದಾಗ, ನಿಜ ಸಂಗೀತ, ಇದೆಲ್ಲ ಮಾಡಿದ್ದು ನಾನು ಆಕ್ಟು, ಹೇಗಿದೆ ನನ್ನ ಆಕ್ಟಿಂಗು ಅಂತ ಕೇಳಿದಾಗ, ಅದ್ಕೆ ಸೂಪರ್ ಆಗಿ ಮಾಡಿದ್ರಿ, ಆದ್ರೆ ಅಟ್ ಎ ಟೈಮ್ಗೆ ಹೇಗ್ ಮಾಡಿದ್ರಿ ಅಂತ ಕೇಳಿದಾಗ, ಅದು ಮಾವ ಪಲ್ಲವಿ ಅತ್ತೆ ಸೇರಿ ನಾಳೆ ಬೆಳಗ್ಗೆ ಝಾನ್ಸಿ ನೋಡ್ಸೋಕೆ ಈ ತರ ಮಾಡೋಣ ಅಂತ ಮಾತಾಡ್ತಾ ಇದ್ರು, ಅದನ್ನೇ ನಾನು ಕೇಳಿಸ್ಕೊಂಡೆ. ಅವರ ಸಾರವನ್ನ ಕರೆಸಿದ್ರೆ ನಾನು ನೀರವನ್ನ ಕರೆಸ್ತೀನಿ ಅಂತ ಈ ತರ ಆಕ್ಟ್ ಮಾಡ್ದೆ ಅಷ್ಟೇ. ನಾನು ಈ ಮನೇಲೆ ಉಳ್ಕೋಬೇಕು ಅಂದ್ರೆ ಏನಾದ್ರೂ ಸ್ಟ್ರಾಟಜಿ ಮಾಡ್ಬೇಕಲ್ವಾ ಅಂತ ಹೇಳಿದಾಗ, ಸೂಪರ್ ಅತ್ತಿಗೆ, ನೀವು ಎಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ್ರಿ ಗೊತ್ತಾ, ನಿಜವಾಗ್ಲೂ ನಾನಂತೂ ನಂಬೇ ಬಿಟ್ಟಿದ್ದೆ ಅಂತ ಸಂಗೀತ ಹೇಳ್ತಾಳೆ. ಈ ಕಡೆ ತರುಣ ತುಂಬಾನೇ ನಗ್ತಾ ಇರ್ತಾನೆ.
ಆ ಕಡೆ ರಾಘು ಮುಖ ಊದಿಸ್ಕೊಂಡು ಕೂತಿರ್ತಾನೆ. ಆಗ ತರುಣ್ ನಗ್ತಾ, ಏನೋ ನಿಮ್ ಮನೇಲಿ ಒಳ್ಳೆ ಒಳ್ಳೆ ಡ್ರಾಮಾ ನಡೀತಾ ಇದ್ವಲ್ವೋ, ನನ್ ನಿಜವಾಗ್ಲೂ ನಂಬೋಕೆ ಆಗ್ತಾ ಇಲ್ಲ, ಝಾನ್ಸಿ ಮೇಡಮ್ ಅವರು ಕರೆಕ್ಟ್ ಆಗೇ ಮಾಡಿದಾರೆ ನಿಮ್ ಮನೇಲಿ. ಅಲ್ಲ, ಆ ದೊಡ್ಡಪ್ಪನ ಏನ್ ಚೆನ್ನಾಗ್ ಹೊಡೆದ್ರು ಗೊತ್ತಾ, ಓಡಾಡ್ಸಿ ಓಡಾಡ್ಸಿ ಅಂತ ಹೇಳ್ತಾ ಇರುವಾಗ ರಾಘು, ಏ ಸುಮ್ನೆ ಇರು, ದೊಡ್ಡವ್ರಿಗೆ ಮರ್ಯಾದೆ ಕೊಡು, ಈ ತರ ಎಲ್ಲ ಮಾತಾಡೋಕ್ ಹೋಗ್ಬೇಡ ಅಂತ ಹೇಳಿದಾಗ, ಏನ್ ದೊಡ್ಡವರು ಕೂಡ ಸಾಕು, ಅವ್ರೇನಾದ್ರೂ ಪ್ಲಾನ್ ಮಾಡಿರ್ತಾರೆ, ಅದಕ್ಕೆ ಝಾನ್ಸಿ ಮೇಡಮ್ ಅವರು ಕರೆಕ್ಟ್ ಆಗೇ ಪಾಠ ಕಲ್ಸಿದ್ದಾರೆ ಅಲ್ವೋ, ನಿನಗೆ ಇಷ್ಟೆಲ್ಲ ಆದ್ರೂ ಇನ್ನೂ ಬುದ್ಧಿ ಬರ್ತಾ ಇಲ್ವಲ್ಲೋ, ಝಾನ್ಸಿ ಮೇಡಮ್ ಆಗಿದ್ದಕ್ಕೆ ಈ ನಿಮ್ ಮನೇಲಿ ಉಳ್ಕೊಂಡಿದ್ದಾರೆ, ಅದೇ ಬೇರೆ ಮೆತ್ತನೆ ಆಗಿರೋ ಒಂದು ಹುಡುಗಿ ಇದ್ದಿದ್ರೆ ಯಾವಾಗ್ಲೂ ಓಡೋಗ್ಬಿಡ್ತಿದ್ಲು ಅಲ್ಲ, ಅಷ್ಟೊಂದು ಟಾರ್ಚರ್ ಕೊಟ್ರೆ ಯಾರ್ ತಾನೇ ಸಹಿಸ್ತಾರೋ, ಅದಕ್ಕೆ ಝಾನ್ಸಿ ಮೇಡಮ್ ಅವರು ಕರೆಕ್ಟ್ ಆಗಿ ಮಾಡಿದಾರೆ ನಿಮ್ ದೊಡ್ಡಪ್ಪಂಗೆ, ಏನೆಲ್ಲಾ ಪ್ಲಾನ್ ಮಾಡಿದ್ರು ಎಲ್ಲ ಉಲ್ಟಾ ಹೊಡಿತಾ ಇದೆ ಅಂತ ರಾಘು ತರುಣ್ ಮಾತಾಡ್ತಾ ಇರ್ತಾರೆ. ಈ ಕಡೆ ದೊಡ್ಡಪ್ಪಂಗೆ ಸಿಕ್ಕಾಪಟ್ಟೆ ಏಟಾಗಿರುತ್ತೆ. ದೊಡ್ಡಮ್ಮನ ಹತ್ರ ಉಪ್ಪಿನ ಶಾಖ ಕೊಟ್ಟಿಸ್ಕೊತಿರ್ತಾನೆ ದೊಡ್ಡಪ್ಪ. ಅಮ್ಮ ಅಲ್ ಕೊಡೆ ಇಲ್ ಕೊಡೆ, ಸಾಮಾನ್ಯ ಹೊಡಿಲಿಲ್ಲ ಅವಳು, ಅವಳು ಹೊಡೆದಿರೋ ಏಟಿಗೆ ನಾನು ಬದುಕಿದ್ದೇ ಹೆಚ್ಚು ಅಂತ ದೊಡ್ಡಪ್ಪ ಹೇಳ್ತಾ ಇರ್ತಾನೆ. ಪಲ್ಲವಿ ಮುಂದೆ ಕುತ್ಕೊಂಡು ದೊಡ್ಡಪ್ಪನೇ ನೋಡ್ತಾ ಇರ್ತಾಳೆ. ಆಗ ದೊಡ್ಡಪ್ಪ, ಅಲ್ಲಮ್ಮ ಪಲ್ಲವಿ, ನಾವೇನೋ ಮಾಡಕ್ ಹೋದ್ರೆ ಏನೋ ಆಗ್ಬಿಡ್ತಲ್ಲಮ್ಮ ಅಂತ ಹೇಳ್ತಾ ಇರುವಾಗ ದೊಡ್ಡಮ್ಮ, ಅಲ್ಲ ರೀ ನೀವೇನೋ ನಿಮ್ ನೋನ ಹೇಳ್ಕೊಂಡ್ಬಿಟ್ರಿ, ಆದ್ರೆ ಏಟು ನನಗೂ ಬಿದ್ದಿದೆ ಅಲ್ರಿ, ನನಗ್ ಯಾರೇ ಶಾಖ ಕೊಡ್ತಾರೆ ಅಂತ ತನಗ್ ತಾನೇ ಶಾಖ ಕೊಡ್ಕೋತಾ ಇರ್ತಾಳೆ. ನನಗೇನೋ ಅವಳ ಮೈ ಮೇಲೆ ನೀರವ ಬಂದಿದ್ಲು ಅಂತ ಅನಿಸ್ತಾ ಇಲ್ಲ ದೊಡ್ಡಪ್ಪ, ಅವಳೇನಾದ್ರೂ ಡಾಮ ಮಾಡಿರ್ತಾಳೆ ಅಷ್ಟೇ. ಆಗ ದೊಡ್ಡಪ್ಪ, ಹೌದಾ ಹಾಗಂತೀಯ, ಹಾಗಾದ್ರೆ ನಮ್ಕಿನ ಒಂದ್ ಕೈ ಮೇಲಕ್ಕೆ ಆಕ್ಟ್ ಮಾಡಿದಾಳೆ ಅಂತ ದೊಡ್ಡಪ್ಪ ಹೇಳ್ತಾ ಇರುವಾಗ ಸಂಗೀತ ಅಲ್ಲಿಗೆ ಬರ್ತಾಳೆ. ಅಂದ್ರೆ ದೊಡ್ಡಪ್ಪ ನೀವು ಮಾಡಿದ್ದು ಆಕ್ಟಿಂಗಾ ಅಂತ ಹೇಳ್ತಾಳೆ. ಆಗ ದೊಡ್ಡಪ್ಪ, ಅದು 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 ಹಾಗೇನಿಲ್ಲ, ಸರಿ ಸರಿ ನೀನು ಶಾಖ ಕೊಡೆ ಅಂತ ಮತ್ತೆ ಶಾಖ ಕೊಟ್ಕೊಂಡು ಕೂಡ್ತಾನೆ. ಈ ಕಡೆ ಸಂಗೀತ ತುಂಬಾನೇ ಯೋಚನೆ ಮಾಡ್ತಾ ನಿಂತ್ಕೋತಾರೆ. ಏನ್ ಇವ್ರು ಎಂತ ಮನುಷ್ಯರಲ್ಲ, ಮನುಷ್ಯರ ಇವ್ರೇನ್ ರಾಕ್ಷಸರ ಅಂತ ಯೋಚನೆ ಮಾಡ್ಕೊಂಡು ನಿಂತಿರುವಾಗ ಒಳಗಡೆಯಿಂದ ಝಾನ್ಸಿ ಎದ್ದು ಬರ್ತಾಳೆ. ಝಾನ್ಸಿನ ನೋಡಿ ದೊಡ್ಡಪ್ಪ ಅಂತ ಗಡಗಡ ಅಂತ ನಡುಗೋಗ್ಬಿಡ್ತಾನೆ. ಅಯ್ಯೋ ಅಯ್ಯೋ ಇದೇನಮ್ಮ ಇದೇನಮ್ಮ, ನೀರವ್ವ ನೀರವ್ವ ಅಂತ ಸುಮ್ನೆ ನೋಡ್ಕೊಂಡು ಕೂತ್ಕೊಂಡ್ಬಿಡ್ತಾನೆ. ಏನ್ ಮಾವ ಈ ತರ ಕೂತಿದ್ದೀರಾ, ಏನಾಯ್ತು, ಯಾಕೆ ಉಪ್ಪಿನ ಶಾಖ ಕುಟ್ಕೋತಾ ಇದ್ದೀರಾ ಅಂತ ಝಾನ್ಸಿ ನೈಸಾಗೆ ಕೇಳ್ತಾಳೆ. ಆಗ ದೊಡ್ಡಪ್ಪ ಅದು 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 ಅಂತ ಹೇಳ್ತಾ ಇರುವಾಗ ಜಾರ್ ಬಿದ್ರಾ ಅಂತ ಕೇಳಿದಾಗ, ಆ ಹೌದು ಹೌದು ಜಾರ್ ಬಿದ್ದೆ ಅಂತ ಹೇಳ್ತಾನೆ ದೊಡ್ಡಪ್ಪ. ಆಗ ಝಾನ್ಸಿ, ಅಲ್ಲ ಮಾವ ನೋಡ್ಕೊಂಡು ಓಡಾಡೋದಲ್ವಾ ಅಂತ ಹೇಳ್ತಾ ಇರುವಾಗ, ಅಲ್ಲಮ್ಮ ನೀನ್ ಮಲಗಿದ್ದೆ ಯಾಕಮ್ಮ ಆಚೆ ಬಂದೆ ಅಂತ ಕೇಳ್ತಾ ಇರುವಾಗ, ಅದು ನೀರು ನೀರ್ ಕುಡಿಯೋಕೆ ಅಂತ ಬಂದೆ ಅಂತ ಹೇಳಿ ನೀರ್ ಕುಡಿತಾಳೆ. ಆಗ ದೊಡ್ಡಪ್ಪ, ಓ ಇವಾಗ ನೀರ್ ಕುಡಿದಲ್ಲಮ್ಮ, ಹೋಗಿ ಮಲ್ಕೊಂಬಿಡು, ಆರಾಮಾಗಿ ರೆಸ್ಟ್ ಮಾಡು ಅಂತ ಹೇಳ್ತಾ ಇರುವಾಗ ಸರಿ ಮಾವ ಅಂತ ಹೋಗ್ತಾ ಇರ್ತಾಳೆ. ಕೆಳಗಡೆ ಬೇವಿನ ಸೊಪ್ಪು ಬಿದ್ದಿರುತ್ತೆ. ಆ ಬೇವಿನ ಸೊಪ್ಪನ್ನ ಹಿಡಿದು ಮತ್ತೆ ಕೈಗೆ ಎತ್ಕೋತಾಳೆ. ಆಗ ದೊಡ್ಡಪ್ಪನ್ಗಂತೂ ಜೀವ ಬಾಯಿಗೆ ಬಂದಿರುತ್ತೆ. ಮತ್ತೆ ನೀನೇನ್ ಬಿದ್ದೇ ಬಿಡ್ತು ಏಟು ಅನ್ನೋ ಅಷ್ಟರಲ್ಲಿ, ಇಲ್ಲ ಮಾವ ಕೆಳಗಡೆ ಬಿದ್ದಿತ್ತಲ್ಲ ಆಚೆ ಹಾಕೋಣ ಅಂತ ತಗೊಂಡೆ ಅಂತ ಹೇಳಿ ಒಳಗಡೆ ಹೋಗ್ತಾಳೆ. ಅದೇ ಟೈಮಿಗೆ ಊರಿಗೆ ಹೋಗಿರೋ ಮಂಜುಳ ಮನೆಗೆ ವಾಪಸ್ ಬರ್ತಾಳೆ. ಓ ಮಾವ, ಯಾಕೆ ಈ ತರ ಕೂತಿದ್ದೀರಾ ಅಂತ ಕೇಳಿದಾಗ, ಅಮ್ಮ ತಾಯಿ ಪುಣ್ಯಾತ್ಗಿತ್ತಿ ಇವಾಗ ಬಂದೇನಮ್ಮ, ಎಲ್ಲ ಸೌಖ್ಯನಾ, ಆರಾಮಾಗಿ ಪ್ರಯಾಣ ಆಯ್ತಾ? ಇವಾಗ ನೀನೊಬ್ಳು ಬಾಕಿ ಇದ್ದೆ ನಾನು ಕೇಳೋಳು, ನೀನ್ ಊರಿಗೆ ಹೋಗಿದ್ಯಾ, ಇಷ್ಟೆಲ್ಲ ಆಯ್ತು ನೋಡಮ್ಮ ಅಂತ ನಡೆದಿರೋ ಎಲ್ಲ ಘಟನೆಯನ್ನು ಹೇಳ್ಬಿಡ್ತಾನೆ. ಆ ಝಾನ್ಸಿ ನನ್ನ ಹಾಕೊಂಡು ಚೆನ್ನಾಗಿ ರುಬ್ಬಿಟ್ಲಮ್ಮ, ಅದಕ್ಕೆ ಉಪ್ಪಿನ ಶಾಖ ಕೊಡಿಸ್ಕೊತಾ ಇದ್ದೀನಿ ಅಂತ ಹೇಳ್ತಾ ಇರುವಾಗ ಮಂಜುಳಾ, ಪುಣ್ಯ ನಾನಿದ್ದಿಲ್ವಲ್ಲ, ನಾನಿದ್ದಿದ್ರೆ ನಾನು ಎಷ್ಟು ಹೊಡ್ಸ್ಕೊತಿದ್ನೋ ಏನೋ, ನಾನ್ ಬಚಾವು ಅಂತ ಮನ್ಸಲ್ಲೇ ಮಾತಾಡ್ಕೋತಾಳೆ. ಈ ಕಡೆ ಅನಿತಾ ರಾಘುಗೆ ಫೋನ್ ಮಾಡ್ತಾ ಇರ್ತಾಳೆ. ರಾಘು ತರುಣ್ ಜೊತೆ ಕೂತಿರ್ತಾನೆ. ಆಗ ರಾಘು, ಇವ್ರ್ಯಾಕ್ ಕಾಲ್ ಮಾಡ್ತಾ ಇದ್ದಾರೆ, ಇವ್ರದೊಂದು ಬರೀ ಇದೇ ಆಯ್ತು, ಏನ್ ಫೋನ್ ಮಾಡ್ತಾರೋ ಏನೋ ಅಂತ ಗುಣಗ್ತಾ ಇರ್ತಾನೆ. ಆಗ ತರುಣ, ಯಾಕೋ ಏನಾಯ್ತು, ಯಾರ್ದು ಕಾಲು ಅಂತ ಕೇಳಿದಾಗ, ಅದೇ ಕಣೋ ಅನಿತಾ ಅವ್ರದ್ದು ಅಂತ ಹೇಳ್ತಾನೆ. ಅವ್ರು ರಿಸೀವ್ ಮಾಡಿ ಮಾತಾಡು ಅಂತ ಹೇಳಿದಾಗ, ಏನೋ ಮಾತಾಡ್ಲಿ, ಏನಂತ ಹೇಳಿ, ನನ್ ಜೀವನ ಯಾವ ತರ ಆಗಿದೆ ಅಂದ್ರೆ ಆ ಕಡೆ ದೋಣಿ ಮೇಲೊಂದು ಕಾಲು, ಈ ಕಡೆ ದೋಣಿ ಮೇಲೊಂದು ಕಾಲು, ಈ ತರ ಆಗಿದೆ, ಏನ್ ಮಾಡಿದ್ರು ಒಂದ್ ಕಡೆನೂ ಹಂತಕ್ ಮುಟ್ತಾ ಇಲ್ಲ ಅಂತ ಹೇಳ್ತಾ ಇರುವಾಗ, ಅಷ್ಟೊಂದೆಲ್ಲ ಯಾಕೋ ತಲೆ ಕೆಡ್ಸ್ಕೋಬೇಕು, ಎಲ್ಲ ವಿಷಯನೂ ಅವ್ರ ಮುಂದೆ ಹೇಳ್ಬಿಟ್ರೆ ಆಯ್ತಲ್ಲ ಅಂತ ಹೇಳಿದಾಗ, ನೀನ್ ಅನ್ಕೊಂಡಿರೋ ತರ ಇಲ್ಲ ಕಣೋ, ನಾನು ಪಲ್ಲವಿ ಬಗ್ಗೆನೂ ಯೋಚನೆ ಮಾಡ್ಬೇಕು ಅಂತ ಹೇಳ್ತಾ ಫೋನ್ನ ಕಟ್ ಮಾಡ್ತಾನೆ. ಆದ್ರೆ ಈ ಕಡೆ ಅನಿತಾ ಪದೇ ಪದೇ ಕಾಲ್ನ ಮಾಡ್ತಾನೆ ಇರ್ತಾಳೆ. ತಲೆ ಕೆಟ್ಟ ರಾಘು ಸ್ವಿಚ್ ಆಫ್ನ ಮಾಡ್ಬಿಡ್ತಾನೆ. ಆಗ ಅನಿತಾ, ಅಯ್ಯೋ ಸ್ವಿಚ್ ಆಫ್ ಬರ್ತಾ ಇದೆಯಲ್ಲ, ಅವಾಗ್ಲೇ ನೋಡಿದ್ರೆ ಕಟ್ ಆಗ್ತಾ ಇತ್ತು, ಈಗ ಸ್ವಿಚ್ ಆಫ್ ಬರ್ತಾ ಇದೆ ಅಂದ್ರೆ ಅವ್ರಿಗೇನಾದ್ರು ತೊಂದ್ರೆ ಆಗಿರ್ಬೋದಾ ಅಂತ ಭಯ ಪಟ್ಕೊಂಡು ಪಲ್ಲವಿಗೆ ಕಾಲ್ ಮಾಡ್ತೀನಿ ಅಂತ ಪಲ್ಲವಿ ಕಾಲ್ ಮಾಡ್ತಾಳೆ. ಆ ಕಡೆ ಪಲ್ಲವಿಗೆ ಅನಿತನ್ ನಂಬರ್ ನೋಡಿನೇ ತುಂಬಾನೇ ಶಾಕ್ ಆಗತ್ತೆ. ಇವಳೇನಪ್ಪ ಮತ್ತೆ ಫೋನ್ ಮಾಡ್ಬಿಟ್ಲು, ಅದರಲ್ಲಿ ಝಾನ್ಸಿ ಬೇರೆ ಮನೇಲೇ ಇದ್ದಾಳೆ, ಅವಳು ಆಚೆ ಹೋಗಿದ್ದಾಳೆ, ಮನೆ ಬಿಟ್ಟು ಹೋಗಿದ್ದಾಳೆ ಅಂತ ಹೇಳ್ಬಿಟ್ಟಿದೀವಿ, ಈಗ ಅವಳು ಇದ್ದಾಳೆ ಅಂತ ಗೊತ್ತಾದ್ರೆ ಈ ಅನಿತಾ ತುಂಬಾನೇ ದೊಡ್ಡ ಡ್ರಾಮಾನೇ ಮಾಡ್ಬಿಡ್ತಾಳೆ ಅಂತ ಅನ್ಕೊಂಡು ಹೊರಗಡೆ ಫೋನ್ನ ತಗೊಂಡ್ ಹೋಗ್ತಾಳೆ ಮಾತಾಡೋಕೆ ಅಂತ. ಈ ಕಡೆ ಅನಿತಾ, ಹಲೋ ಅತ್ತಿಗೆ ಹೇಗಿದ್ದೀರಾ ಅಂತ ಮಾತಾಡ್ತಾ ಇರುವಾಗ, ಅದು ನಿಮ್ಮ ಅಣ್ಣನ್ಗೆ ಕಾಲ್ ಮಾಡಿದ್ದೆ, ಆದ್ರೆ ಅವ್ರು ಯಾಕೋ ರಿಸೀವ್ ಮಾಡ್ತಾ ಇಲ್ಲ, ಅವಾಗ್ಲೇ ಕಟ್ ಮಾಡ್ತಾ ಇದ್ರು, ಆದ್ರೆ ಇವಾಗ ಸ್ವಿಚ್ ಆಫ್ ಬರ್ತಾ ಇದೆ, ಏನಾಯ್ತೋ ಏನೋ ಸ್ವಲ್ಪ ವಿಚಾರಿಸ್ತೀರಾ, ಇಲ್ಲ ಅಲ್ಲೇ ಇದ್ರೆ ಫೋನ್ನ ಕೊಡ್ತೀರಾ ಅಂತ ಕೇಳ್ತಾ ಇರುವಾಗ, ಅಷ್ಟೇನಾ, ಅದು ಫೋನಲ್ಲಿ ಚಾರ್ಜ್ ಖಾಲಿ ಆಗಿರ್ಬೇಕು, ಅದಕ್ಕೆ ಸ್ವಿಚ್ ಆಫ್ ಬರ್ತಾ ಇದೆ ಅಂತ ಹೇಳ್ತಾ ಇರುವಾಗ ಅದೇ ಟೈಮಿಗೆ ರಾಘು ಅಲ್ಲಿಗೆ ಬರ್ತಾನೆ. ರಾಘುನ ನೋಡಿ, ಓ ಅಣ್ಣ ಬಂದ, ಕೊಡ್ತೀನಿ ನೋಡು ಮಾತಾಡು ಅಂತ ರಾಘು ಹತ್ರ ಫೋನ್ ಕೊಡ್ತಾಳೆ. ಆಗ ಅನಿತಾ, ಹೇಗಿದ್ದೀರಾ ರಾಘು ಅವರೇ, ಚೆನ್ನಾಗಿದ್ದೀರಾ ಅಂತ ಕೇಳ್ತಾ ಇರುವಾಗ ರಾಘು ಏನು ಮಾತಾಡದೆ ಮುಖ ಊದಿಸ್ಕೊಂಡು ಸುಮ್ನೆ ಮಾತು ಕೇಳಿಸ್ಕೊತಾ ಇರ್ತಾನೆ. ಆ ಝಾನ್ಸಿ ಮನೆಯಿಂದ ಆಚೆ ಹೋದ್ಲಂತ ಕೇಳಿದ್ಮೇಲೆ ನನ್ಗಂತೂ ತುಂಬಾನೇ ಖುಷಿಯಾಗಿದೆ, ಹೇಗಿದ್ರು ಅವಳು ಹೋಗಿದ್ದಾಳಲ್ವಾ, ನಮ್ಗೆ ಯಾವ ಕಷ್ಟನೂ ಇಲ್ಲ, ಆರಾಮಾಗಿ ನಾವು ಮದ್ವೆ ಮಾಡ್ಕೊಂಡ್ಬಿಡೋಣ ಅಂತ ಅನಿತಾ ಹೇಳ್ತಾ ಇರುವಾಗ ಒಳಗಡೆಯಿಂದ ಝಾನ್ಸಿ ಬಂದು, ರಾಘು ಅವರೇ ನೀವ್ ಇಲ್ಲಿದ್ದೀರಾ, ನಾನ್ ಮನೆ ಎಲ್ಲ ಹುಡುಕ್ತಾ ಇದ್ದೆ ಅಂತ ಹೇಳಿಬಿಡ್ತಾಳೆ. ಆ ಮಾತ್ನ ಅನಿತಾ ಫೋನಲ್ಲಿ ಕೇಳಿಸ್ಕೊಂಡ್ಬಿಡ್ತಾಳೆ. ಅಂದ್ರೆ ಝಾನ್ಸಿ ಮನೇಲೇ ಇದ್ದಾಳಾ ಅಂತ ಯೋಚನೆ ಮಾಡ್ತಾ ನಿಂತ್ಕೊಂಡ್ಬಿಡ್ತಾಳೆ. ಈ ಕಡೆ ಪಲ್ಲವಿಗೆ ಮತ್ತೆ ರಾಘುಗೆ ತುಂಬಾನೇ ಭಯ ಶುರು ಆಗ್ಬಿಡುತ್ತೆ. ಇನ್ನೇನು ಅನಿತನಿಗೆ ಎಲ್ಲಾ ವಿಷಯ ಗೊತ್ತಾಗ್ಬಿಡ್ತು, ಇನ್ ದೊಡ್ಡ ರಾಮಾಯಣ ನಡೆಯುತ್ತೆ ಅಂತ ಯೋಚನೆ ಮಾಡ್ಕೊಂಡು ಝಾನ್ಸಿ ಮುಖಾನೇ ನೋಡ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.